ಮರಿ ದಿಟ್ಟ ನಾಯಕ, ದೀನ ದಲಿತರ ಆಶಾ ಕಿರಣ, ಇತಿಹಾಸ ಹೊಸ ರೂಪವನ್ನ ನೀಡಬೇಕು ಅಂತ ಹೇಳಿ ಯೋಜನೆಯನ್ನ ಹಾಕೊಂಡಿದ್ದು ಮಾನ್ಯ ಮಂತ್ರಿಗಳು ಶ್ರೀಯುತ ಬೈರತಿ ಸುರೇಶ್ ಅವರು ಅವರ ಒಂದು ಹೊಸ ಯೋಜನೆ ಅಂತಲೇ ಇದೀಗ ಗುದ್ದಲಿ ಪೂಜೆಯನ್ನು ನೆರವೇರಿಸ್ತಾ ಇದೆ. ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಸಂಪೂರ್ಣ ಎಲ್ಲ ದೇವಾನು ದೇವತೆಗಳ ಅನುಗ್ರಹ ಈ ಒಂದು ಸತ್ಕಾರ್ಯಕ್ಕೆ ಸಿಗ್ಲಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಈ ಒಂದು ಕಟ್ಟಡದ ಸದುಪಯೋಗವನ್ನ ನಮ್ಮ ಕುರುಬ ಸಮುದಾಯದ ವಿದ್ಯಾರ್ಥಿಗಳೆಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ಹೇಳಿ. ಹಾಗೂ ಇವತ್ತಿನ ಕುರುಬರ ಸಂಘದ ವಿದ್ಯಾರ್ಥಿ ನಿಲಯಕ್ಕೆ ಗುದ್ದಲಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರ ಅಮೃತ ಹಸ್ತಗಳಿಂದ ಈ ಒಂದು ಸತ್ಕಾರ್ಯಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಅದರ ಜೊತೆಯಾಗಿ ಹಲವಾರು ಹಿರಿಯ ಗಣ್ಯಮಾನ್ಯರು, ನಮ್ಮ ಸಮುದಾಯದ ಎಲ್ಲರೆಲ್ಲರೂ ಕಟ್ಟಡಕ್ಕೆ ಬುನಾದಿ ಇದೀಗ ಮಾನ್ಯ ಮುಖ್ಯಮಂತ್ರಿಗಳವರ ಅಮೃತ ಹಸ್ತದೊಂದಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಶ್ರೀಯುತ ಭೈರತಿ ಸುರೇಶ್ ರವರು, HM ಮೇಯರ್ನವರು, ನಮ್ಮ ಸಮಾಜದ ಹಿರಿಯ ಮುಖಂಡರುಗಳೆಲ್ಲರೂ ಕೂಡ ಜೊತೆಯಾಗಿದ್ದಾರೆ. ಈ ಒಂದು ಮಹತ್ ಕಾರ್ಯಕ್ಕೆ ಬಂಧುಗಳೇ, ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷಾಂತರ ಸಂಖ್ಯೆಯಲ್ಲಿ ಸುಮಾರು ನಿರಂತರವಾಗಿ 50 ವರ್ಷಗಳಿಂದ ಇಲ್ಲಿದ್ದಂತಹ ಹಳೆಯ ಕಟ್ಟಡದಲ್ಲಿ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನ ರೂಪಿಸಿಕೊಂಡಿದ್ದಾರೆ. ಸುಮಾರು 100 ವರ್ಷಗಳ ಹಳೆಯ ಕಟ್ಟಡ, 50 ವರ್ಷಗಳಿಗಿಂತ ಹೆಚ್ಚಿನ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಜೀವನವನ್ನ ಕಟ್ಕೊಟ್ಟಂತಹ ಒಂದು ಜಾಗವನ್ನು ತಗೊಂಡಿದ್ದಾರೆ. ತಾವೇ ನಿಂತು ಇಲ್ಲಿ ಏನೆಲ್ಲ ಮಾರ್ಗದರ್ಶನ ಬೇಕಾಗುತ್ತೋ ಅದೆಲ್ಲವನ್ನ ಮಾಡಿ ಒಂದು ಭವ್ಯವಾದಂತಹ ವಿದ್ಯಾರ್ಥಿ ನಿಲಯವನ್ನ ಕಟ್ಟಲೇಬೇಕು ಅನ್ನುವಂತಹ ಒಂದು ದಿಟ್ಟ ನಿರ್ಧಾರವನ್ನ ಕೈಗೊಂಡು ಜಿಲ್ಲೆ ಜಿಲ್ಲೆಗೂ ಕೂಡ ತಲುಪಿಸಿದ್ದಾರೆ. ವಿದ್ಯಾರ್ಥಿ ನಿಲಯಗಳನ್ನ ಕಟ್ಟಿಸೋದಕ್ಕೆ ಸರ್ಕಾರದ ವತಿಯಿಂದ ಅನುದಾನವನ್ನ ಕೂಡ ನೀಡಿದ್ದಾರೆ. ಅದರ ಜೊತೆಯಾಗಿ
ಚಂದದಿಂದಲಿ ಸಕಲ ಸಿದ್ಧಿಗಳ ನಿಟ್ಟು ಇಂದು ಜಗವೆಲ್ಲಿ ಪುರಂದರ ವಿಠಲನ ಸೇವೆಯೋಳು ತಂದೆ ಸಿರಿ ಪುರಂದರ.
ಮೇಯರ್ ಆದಂತಹ ಟಿ.ಸಿ. ರಾಯನ್ ಅವರ, ರಾಯನ್, ಟಿ.ಸಿ. ರಾಯನ್ ಅವರು ಇಂಗ್ಲಿಷ್ನರು. ಅವರ.
ಒಂದು
ಗಣನಾಥನ ಸಂದೇಹ ಸಲ್ಲ ಶ್ರೀ.
ಭಕ್ತ ಕನಕದಾಸರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಈ ಕಟ್ಟಡ ನಿರ್ಮಾಣವಾಗಬೇಕು. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಚಿಮ್ಮನಕಟ್ಟಿ ಸಾಹೇಬರು, ದೀಪ್ ಸಿಂಗ್ ಚಿನ್ನಕಟ್ಟಿ ಸಾಹೇಬರು ಸಹ ಶಾಸಕರು, ಬಾದಾಮಿ ಶಾಸಕರು ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಸ್ಥಾಪನೆಯನ್ನ ಮಾಡಲಾಯಿತು. ಇದೀಗ ಕಾರ್ಯಕ್ರಮದ ಉದ್ಘಾಟನೆ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಪೂಜ್ಯರ ಸಮ್ಮುಖದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ, ಇನ್ನು ಉಳಿದ ಎಲ್ಲ ಗಣ್ಯರ ಒಂದು ಅಮೃತ ಹಸ್ತದೊಂದಿಗೆ ಇದೀಗ ಜ್ಯೋತಿಯನ್ನ ಬೆಳಗಿಸ್ತಾ ಇದೀಗ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಈ ಒಂದು ಹೊಸ ಕಟ್ಟಡದ ನಕ್ಷೆಯನ್ನ ಲೋಕಾರ್ಪಣೆ ಮಾಡಲಾಗ್ತಾ ಇದೆ. ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಸಚಿವರಾಗಿರುವಂತಹ ಶ್ರೀಯುತ ಭೈರತಿ ಸುರೇಶ್ ಅವರು ಕೂಡ ಇದ್ದಾರೆ. 4 ಅಂತಸ್ತಿನ ಒಂದು ಭವ್ಯವಾದಂತಹ.
ನಮ್ಮ ನಿಮ್ಮೆಲ್ಲರ ನಾಯಕರಾದಂತಹ ಸಿದ್ದರಾಮಣ್ಣವರೇ ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಎಲ್ಲ ಸಂಘಕ್ಕೆ ಮಾರ್ಗದರ್ಶನ ನೀಡಬೇಕಂತಂದ್ರೆ ಒಬ್ರು ಇರಲೇಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ನಾವು ಮುಖ್ಯಮಂತ್ರಿಗಳ ಒಂದು ನಿರ್ದೇಶಕರುಗಳೇ ಹಾಗೂ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂತಹ ಜಿಲ್ಲಾ ಸಂಘಗಳ ಪದಾಧಿಕಾರಿಗಳಲ್ಲಿ ನಮ್ಮ ಒಂದು ಸಮಾಜಕ್ಕೆ ನಮ್ಮ ಸಮಾಜದ ಕೋರಿಕೆಯನ್ನ ಪರಿಗಣಿಸಿ ಈ ಒಂದು ಜಾಗವನ್ನು ನೀಡಿದರು. ಪೂರ್ಣಗೊಳಿಸೋದಕ್ಕೆ ಸುಮಾರು 7-8 ವರ್ಷಗಳು ತಗತ್ತು. ಈ ಒಂದು 7-8 ವರ್ಷಗಳ ನಂತರ ಈ ಒಂದು ಕಟ್ಟಡದಲ್ಲಿ ವಿದ್ಯಾರ್ಥಿ ಇಂಥ ಒಂದು ಬಿಲ್ಡಿಂಗ್ ಅನ್ನ ನೆಲಸಮ ಮಾಡಿ ಅದಕ್ಕಿಂತ ಚೆನ್ನಾಗಿರುವಂಥದ್ದು ಈ ಒಂದು ಕಾಲಕ್ಕೆ ತಕ್ಕಂತಹ ಒಂದು ಬಿಲ್ಡಿಂಗ್ ಅನ್ನ ಮಾಡುವ.